ಗೀತಾ ಮಹಾತ್ಮೆ. ತಸ್ಮಾದಜ್ಞಾನ ಸಂಭೂತಂ ಹೃತ್ಸ್ಥಂ ಜ್ಞಾನಾಸಿನಾತ್ಮನಃ ಛಿತ್ವೈನಂ ಸಂಶಯಂ ಯೋಗಂ ಆತಿಷ್ಠೋತಿಷ್ಠ ಭಾರತ. ಅಜ್ಞಾನದಿಂದ ಹುಟ್ಟಿದ ಹೃದಯದಲ್ಲಿ ಅಡಗಿರುವ ಆತ್ಮವಿಷಯಕವಾಗಿರುವ ಸಂಶಯಗಳನ್ನು ವಿವೇಕವೆಂಬ ಜ್ಞಾನರೂಪಿ ಖಡ್ಗದ ಮೂಲಕ ಛೇದಿಸಿ ಸಮತ್ವರೂಪಿ ಕರ್ಮಯೋಗದಲ್ಲಿ ಸ್ಥಿತನಾಗಿ ಬಿಡು, ಕಾರ್ಯೋನ್ಮುಖನಾಗಿ ಯುದ್ಧಕ್ಕೆ ಸಿದ್ಧನಾಗು, ಎದ್ದೇಳು ಭರತ ವಂಶಜನೇ ಎಂದು ಪರಮಾತ್ಮನು 4ನೇ ಅಧ್ಯಾಯದ 42ನೇ ಶ್ಲೋಕದಲ್ಲಿ ಅರ್ಜುನನಿಗೆ ಹೇಳುತ್ತಾನೆ. ಅಗ್ನಿ ಎಲ್ಲವನ್ನು ಹೇಗೆ ಸುಟ್ಟು ಬೂದಿ ಮಾಡುವುದೋ ಹಾಗೆ ಜ್ಞಾನವು ಅಜ್ಞಾನವನ್ನು ನಾಶ ಮಾಡುವುದು. ಯುದ್ಧಕ್ಕೆ ಸಿದ್ಧನಾಗಿ ರಣರಂಗಕ್ಕೆ ಬಂದಿದ್ದ ಅರ್ಜುನನಿಗೆ ಎರಡೂ ಸೇನೆಗಳಲ್ಲಿ ತನ್ನ ಬಂಧು ಬಾಂಧವರು ಸಾಯಲು ಸಿದ್ಧರಾಗಿ ನಿಂತಿದ್ದುದನ್ನು ನೋಡಿದಾಗ ಮೋಹ ಪರವಶನಾಗಿ ಯುದ್ಧ ಮಾಡುವುದು ಮಹಾಪಾಪವೆಂದು ಚಿಂತಾಕ್ರಾಂತನಾದನು. ಕಿಂ ಕರ್ತವ್ಯ ವಿಮೂಢನಾಗಿ ನಾನು ಗುರುಜನರೊಂದಿಗೆ ಹೇಗೆ ಯುದ್ಧ ಮಾಡಲಿ, ಏನು ಮಾಡುವುದು, ನನಗೆ ಶ್ರೇಷ್ಠ ಕರ್ಮ ಯಾವುದು? ಹೇ ಪರಮಾತ್ಮ, ನಿನ್ನ ಶಿಷ್ಯನಾದ ನನಗೆ ಶ್ರೇಯಸ್ಸಿನ ಮಾರ್ಗವನ್ನು ತೋರಿಸು ಎನ್ನುತ್ತಾನೆ. ಕ್ಷತ್ರಿಯನಾದ ಅರ್ಜುನನಿಗೆ ಕರ್ಮಯೋಗದಲ್ಲಿ ತೊಡಗಿಸಿಕೊಳ್ಳುವಂತೆ ಭಗವಂತ ಪ್ರೋತ್ಸಾಹಿಸುತ್ತಾನೆ. ಕರ್ಮಯೋಗದಲ್ಲಿ ಸ್ಥಿತನಾದ ಮನುಷ್ಯನು ಕರ್ಮ ಬಂಧನದಿಂದ ಮುಕ್ತನಾಗುತ್ತಾನೆ. ಇಲ್ಲಿ ಪರಮಾತ್ಮನು ಪಾರ್ಥನಿಗೆ ಭರತವಂಶ ಸಂಭೂತನಾದ ಕರ್ಮಠನು ಸಾಧನಾ ಪರಾಯಣನೂ ಆಗಿದ್ದ ರಾಜರ್ಷಿ ಭರತನ ಚರಿತ್ರೆಯನ್ನು ಜ್ಞಾಪಿಸುತ್ತಾನೆ ಮತ್ತು ಅವನಂತೆ ವೀರ, ಶೂರ, ಧೈರ್ಯ, ಸಾಹಸ ಮುಂತಾದ ಗುಣಗಳಿಂದ ಕೂಡಿದ ನೀನು ನಿನ್ನ ಕರ್ತವ್ಯದಲ್ಲಿ ತೊಡಗು ಎಂಬುದನ್ನು ತಿಳಿಸುತ್ತಿದ್ದಾನೆ. ಅರ್ಜುನನ ವಿವೇಕ ಶಕ್ತಿಯು ಮೋಹದ ಕಾರಣದಿಂದ ಧೂಳು ಮುಚ್ಚಿದ ಕನ್ನಡಿಯಂತಾಗಿತ್ತು. ಅವಿವೇಕದಿಂದ ಸ್ವಧರ್ಮರೂಪಿ ಕರ್ಮವಾಗಿದ್ದ ಯುದ್ಧವನ್ನು ತ್ಯಜಿಸಲು ನಿರ್ಣಯಿಸಿದ ಅರ್ಜುನನಿಗೆ ಭಗವಂತನು ಅವನ ಮನದಲ್ಲಿದ್ದ ಸಂಶಯವನ್ನು ಹೋಗಲಾಡಿಸಿ ಯೋಗದಲ್ಲಿ ಸ್ಥಿತನಾಗು ಮತ್ತು ಯುದ್ಧಕ್ಕಾಗಿ ಎದ್ದು ನಿಲ್ಲು ಎನ್ನುತ್ತಾನೆ. ನಿಶಂಕೆಯಿಂದ ನೀನು ನಿನ್ನ ಕರ್ಮದಲ್ಲಿ ತೊಡಗು, ನಿನಗೆ ಶ್ರೇಯಸ್ಸಾಗುವುದು ಎಂದು ಜ್ಞಾನ ಬೋಧನೆ ಮಾಡುತ್ತಾನೆ. ಹರಿ ಓಂ.